ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ನಿಮ್ಮ ಗಾಡಿಯ ಮೈಲೇಜ್ ಇದ್ದಕ್ಕಿದ್ದಂತೆ ಕಡಿಮೆ ಆಗಿದೆಯಾ? ಮೊದಲಿಗಿಂತ ಹೆಚ್ಚು ಬಾರಿ ಪೆಟ್ರೋಲ್ ಬಂಕ್ಗೆ ಹೋಗ್ತಾ ಇದ್ದೀರಾ? ಇಂಜಿನ್ನಿಂದ ವಿಚಿತ್ರ ಸದ್ದು, ಗಾಡಿ ಓಡಿಸುವಾಗ ಜರ್ಕ್ ಹೊಡೆದ ಅನುಭವ ಆಗ್ತಾ ಇದೆಯಾ? ಹೌದು ಅಂತಾದ್ರೆ ನೀವು ಒಬ್ಬರೇ ಅಲ್ಲ, ಬೆಂಗಳೂರಿನಿಂದ ದೆಹಲಿವರೆಗೆ ಲಕ್ಷಾಂತರ ವಾಹನ ಸವಾರರು ಇದೇ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಅವರೆಲ್ಲ ಹೇಳ್ತಾ ಇರೋದು ಇದಕ್ಕೆಲ್ಲ ಕಾರಣ E20 ಪೆಟ್ರೋಲ್ ಇರಬಹುದು ಅಂತ. ಆದರೆ ಸರ್ಕಾರ ಹೇಳ್ತಾ ಇರೋದೇ ಬೇರೆ. ಏನಿದು E20 ಪೆಟ್ರೋಲ್ ಸಮಸ್ಯೆ? ಮೈಲೇಜ್ ಕಡಿಮೆ ಆಗ್ತಾ ಇರೋದು ನಿಜಾನ? ಸರ್ಕಾರ ಹೇಳ್ತಾ ಇರೋದು ನಿಜಾನ? ಅವೆಲ್ಲವನ್ನ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏನಿದು E20 ಪೆಟ್ರೋಲ್? ಮೊದಲಿಗೆ E20 ಪೆಟ್ರೋಲ್ ಅಂದರೆ ಏನು ಅಂತ ನೋಡೋಣ. ಇದು 80%ರಷ್ಟು ಪೆಟ್ರೋಲ್ ಮತ್ತು 20%ರಷ್ಟು ಎಥೆನಾಲ್ ಮಿಶ್ರಣ ಇರುವ ಇಂಧನ. ಪರಿಸರ ಮಾಲಿನ್ಯ ಕಡಿಮೆ ಮಾಡಲು ಮತ್ತು ಕಚ್ಚಾ ತೈಲ ಆಮದನ್ನು ತಗ್ಗಿಸಲು ಭಾರತ ಸರ್ಕಾರ ಇಂಥದ್ದೊಂದು ಗುರಿ ಹಾಕೊಂಡಿತ್ತು. 2030ರ ಹೊತ್ತಿಗೆ ಪೆಟ್ರೋಲ್ನಲ್ಲಿ 20%ರಷ್ಟು ಎಥೆನಾಲ್ ಮಿಶ್ರಣ ಮಾಡೋದು ಸರ್ಕಾರದ ಗುರಿಯಾಗಿತ್ತು. ಆದರೆ ನಿಗದಿತ ಗುರಿಯನ್ನ 5 ವರ್ಷ ಮೊದಲೇ ಅಂದರೆ 2025ರಲ್ಲೇ ಸಾಧಿಸಿ E20 ಪೆಟ್ರೋಲನ್ನು ದೇಶಾದ್ಯಂತ ಜಾರಿಗೆ ತರಲಾಗಿದೆ. ಆದರೆ ಈ ಸಂಭ್ರಮದ ನಡುವೆಯೇ ಸೋಷಿಯಲ್ ಮೀಡಿಯಾದಲ್ಲಿ ದೂರುಗಳ ಸುರಿಮಳೆ ಆಗ್ತಾ ಇದೆ. ಓರ್ವ ಫೋಕ್ಸ್ ವ್ಯಾಗನ್ ವೆಂಟೋ ಮಾಲೀಕರ ಪ್ರಕಾರ ಅವರ ಕಾರ್ನ ಮೈಲೇಜ್ ಲೀಟರ್ಗೆ 10 ಕಿಲೋಮೀಟರ್ನಿಂದ ನೇರವಾಗಿ 6 ಕಿಲೋಮೀಟರ್ಗೆ ಇಳಿದಿದೆಯಂತೆ. ಹೋಂಡಾ ಕಾರ್ ಓನರ್ ಒಬ್ಬರು ತಮ್ಮ ಗಾಡಿಯ ಮೈಲೇಜ್ 12ರಿಂದ 8ಕ್ಕೆ ಇಳಿದಿದೆ ಅಂತ ದೂರಿದ್ದಾರೆ. ಇನ್ನೊಬ್ರು ವ್ಯಂಗ್ಯವಾಗಿ ಹ್ಯುಂಡೈ ಓಡಿಸಿದ್ರೂ ಮರ್ಸಿಡೀಸ್ ಬೆಂಜ್ ಮೈಲೇಜ್ ಸಿಕ್ಕಿದ ಹಾಗೆ ಆಗ್ತಿದೆ ಅಂತ ಬರ್ಕೊಂಡಿದ್ದಾರೆ. ಮೈಲೇಜ್ ಮಾತ್ರ ಅಲ್ಲ, ಇಂಜಿನ್ ಹಾಳಾಗುವ ಭಯವೂ ಜನರನ್ನ ಕಾಡ್ತಾ ಇದೆ. ಅದರಲ್ಲೂ ವಿಂಟೇಜ್ ಬೈಕ್ ಮಾಲೀಕರು ತೀವ್ರ ಆತಂಕದಲ್ಲಿದ್ದಾರೆ. 2 ಸ್ಟ್ರೋಕ್ ಇಂಜಿನ್ಗಳಿಗೆ ಪೆಟ್ರೋಲ್ ಜೊತೆಗೆ ಆಯಿಲ್ ಮಿಶ್ರಣ ಮಾಡಬೇಕು. ಎಥೆನಾಲ್ ಮಿಶ್ರಣದಿಂದ ಇಂಜಿನ್ಗೆ ಹಾನಿ ಆದರೆ ಅದರ ಬಿಡಿಭಾಗಗಳು ಸಿಗೋದೇ ಕಷ್ಟ ಅನ್ನೋದು ಅವರ ಅಳಲು. ಎಲ್ಲ ದೂರುಗಳಿಗೆ ಕೇಂದ್ರ ಪೆಟ್ರೋಲಿಯಂ ಸಚಿವಾಲಯ ಸ್ಪಷ್ಟನೆ ಕೊಟ್ಟಿದೆ. ಮೈಲೇಜ್ನಲ್ಲಿ ತೀವ್ರ ಕುಸಿತದ ಆರೋಪಗಳು ವೈಜ್ಞಾನಿಕ ಅಲ್ಲ ಮತ್ತು ಸತ್ಯಕ್ಕೆ ದೂರವಾದವು ಅಂತ ಸಚಿವಾಲಯ ಹೇಳಿದೆ. ಹಾಗಾದ್ರೆ ಮೈಲೇಜ್ ನಿಜವಾಗಿಯೂ ಕಡಿಮೆ ಆಗಲ್ವಾ? ಆಗತ್ತೆ, ಆದರೆ ಸ್ವಲ್ಪ ಮಾತ್ರ ಅಂತಾರೆ ತಜ್ಞರು. ಇದಕ್ಕೆ ವೈಜ್ಞಾನಿಕ ಕಾರಣವೂ ಇದೆ. ಪೆಟ್ರೋಲ್ಗೆ ಹೋಲಿಸಿದ್ರೆ ಎಥೆನಾಲ್ನಲ್ಲಿ ಶಕ್ತಿ ಸಾಂದ್ರತೆ ಅಂದರೆ ಎನರ್ಜಿ ಕಂಟೆಂಟ್ ಕಡಿಮೆ. ಹೀಗಾಗಿ ಮೈಲೇಜ್ನಲ್ಲಿ ಸಣ್ಣ ಕುಸಿತ ಸಹಜ ಅನ್ನೋದು ತಜ್ಞರ ಅಭಿಪ್ರಾಯ. ಎಷ್ಟು ಕಡಿಮೆ ಆಗುತ್ತೆ ಅಂತ ನೋಡೋದಾದ್ರೆ E20ಗೆ ಹೊಂದಿಕೊಂಡಿರುವಂತೆ ತಯಾರಾದ ಹೊಸ ವಾಹನಗಳಲ್ಲಿ 1%ರಿಂದ 2ರಷ್ಟು ಮೈಲೇಜ್ ಕಡಿಮೆ ಆಗಬಹುದು. ಹಳೆಯ ವಾಹನಗಳಲ್ಲಿ 3%ರಿಂದ 6ರಷ್ಟು ಮೈಲೇಜ್ ಕಡಿಮೆ ಆಗಬಹುದು ಅಂತ ಹೇಳಿದ್ದಾರೆ. ಆದರೆ ಇದನ್ನ ಸರಿಯಾದ ಇಂಜಿನ್ ಟ್ಯೂನಿಂಗ್ ಮೂಲಕ ಸರಿಪಡಿಸಬಹುದು ಅಂತಲೂ ಸಲಹೆ ನೀಡಿದ್ದಾರೆ. ಇಂಜಿನ್ಗೆ ಹಾನಿಯಾಗುತ್ತಾ ಅನ್ನೋದು ಇನ್ನೊಂದು ಪ್ರಶ್ನೆ. 20,000 ಕಿಲೋಮೀಟರ್ಗಿಂತ ಹೆಚ್ಚು ಓಡಿದ ಹಳೆಯ ವಾಹನಗಳಲ್ಲಿ ಕೆಲವು ರಬ್ಬರ್ ಗ್ಯಾಸ್ಕೆಟ್ಗಳನ್ನು ಬದಲಾಯಿಸಬೇಕಾಗಬಹುದು. ಆದರೆ ಇದು ಕಡಿಮೆ ಖರ್ಚಿನದ್ದು ಮತ್ತು ಸಾಮಾನ್ಯ ನಿರ್ವಹಣೆಯಲ್ಲೇ ಇವೆಲ್ಲ ಬರ್ತವೆ ಅಂತ ಸರ್ಕಾರ ಸ್ಪಷ್ಟನೆ ನೀಡಿದೆ. ಹಾಗಾದರೆ E20ಯಿಂದ ಲಾಭ ಏನು? ಸರ್ಕಾರದ ಪ್ರಕಾರ ಕೇವಲ ಬೆಲೆ ಇಳಿಸೋದಷ್ಟೇ ಇದರ ಮುಖ್ಯ ಉದ್ದೇಶ ಅಲ್ಲ. ಪರಿಸರ ಸಂರಕ್ಷಣೆ, ಇಂಧನ ಭದ್ರತೆ, ರೈತರಿಗೆ ಬೆಂಬಲ ನೀಡೋದಕ್ಕೆ ಇದನ್ನೆಲ್ಲ ಮಾಡ್ತಿದ್ದೀವಿ ಅಂತ ಮೋದಿ ಸರ್ಕಾರ ಹೇಳ್ತಿದೆ. E20 ಪೆಟ್ರೋಲ್ ಇಂಗಾಲದ ಡೈಆಕ್ಸೈಡ್ ಹೊರಸೂಸುವಿಕೆಯನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತೆ. ಅಲ್ಲದೆ ವಿದೇಶಿ ವಿನಿಮಯವನ್ನು ಉಳಿಸಿ ದೇಶವನ್ನ ಇಂಧನದಲ್ಲಿ ಸ್ವಾವಲಂಬಿಯಾಗಿಸಲು ಕೂಡ ಸಹಕಾರಿ ಅಂತ ಹೇಳಿದೆ. ಇಷ್ಟೇ ಅಲ್ಲದೆ ಇದರಿಂದ ಕಬ್ಬು ಮತ್ತು ಇತರ ಬೆಳೆಗಾರರ ಆದಾಯ ಕೂಡ ಹೆಚ್ಚಾಗುತ್ತೆ ಅಂತ ವಿವರಣೆ ಕೊಟ್ಟಿದೆ. IISc ಮತ್ತು ಮಣಿಪಾಲ್ ಇನ್ಸ್ಟಿಟ್ಯೂಟ್ನಂಥ ಸಂಸ್ಥೆಗಳ ತಜ್ಞರು ಇದು ಚೆನ್ನಾಗಿ ರೂಪುಗೊಂಡ ತಂತ್ರಜ್ಞಾನ, ಇದರಿಂದ ಏನೂ ಸಮಸ್ಯೆ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಕೆಲವು ತಜ್ಞರು ಮಾತ್ರ ಹಳೆಯ ವಾಹನಗಳಲ್ಲಿ ಕೋಲ್ಡ್ ಸ್ಟಾರ್ಟ್ ಸಮಸ್ಯೆ ಮತ್ತು ಎಥೆನಾಲ್ ನೀರನ್ನು ಹೀರಿಕೊಳ್ಳೋದ್ರಿಂದ ತುಕ್ಕು ಹಿಡಿಯುವ ಸಾಧ್ಯತೆ ಇದೆ ಅಂತ ಸಮಸ್ಯೆಯನ್ನು ಒಪ್ಪಿಕೊಳ್ತಿದ್ದಾರೆ. ಇವೆಲ್ಲದರ ಜೊತೆಗೆ ವ್ಯಾರಂಟಿಗೆ ಸಂಬಂಧಪಟ್ಟಂತೆಯೂ ದೊಡ್ಡ ಗೊಂದಲ ಇದೆ. 2023ಕ್ಕಿಂತ ಮೊದಲು ತಯಾರಾದ ಹುಂಡೈ, ಮಹೀಂದ್ರಾದಂಥ ಕಂಪನಿಗಳ ಕಾರುಗಳ ಓನರ್ ಮ್ಯಾನ್ಯುವಲ್ನಲ್ಲಿ 10%ಕ್ಕಿಂತ ಹೆಚ್ಚು ಎಥೆನಾಲ್ ಇರುವ ಇಂಧನ ಬಳಸಬೇಡಿ, ಅದರಿಂದ ಆಗುವ ಹಾನಿಗೆ ಕಂಪನಿಯ ವ್ಯಾರಂಟಿ ಅನ್ವಯ ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಬರೆಯಲಾಗಿದೆ. ಇದು ಗ್ರಾಹಕರಲ್ಲಿ ದೊಡ್ಡ ಆತಂಕ ಮೂಡಿಸಿದೆ. ಒಂದು ಕಡೆ ಸರ್ಕಾರ E20 ಸುರಕ್ಷಿತ ಅಂತ ಇದೆ, ಇನ್ನೊಂದು ಕಡೆ ಕಾರು ಕಂಪನಿಗಳು ವಾರಂಟಿ ಸಿಗೋದಿಲ್ಲ ಅಂತ ಇವೆ. ಈ ಸಮಸ್ಯೆಗೆ ಬ್ರೆಜಿಲ್ನಲ್ಲಿ ಒಂದು ಉತ್ತಮ ಪರಿಹಾರ ಇದೆ. ಬ್ರೆಜಿಲ್ ದಶಕಗಳಿಂದ ಎಥೆನಾಲ್ ಇಂಧನ ಬಳಸ್ತಾ ಇರುವ ದೇಶ. ಅಲ್ಲಿ ಗ್ರಾಹಕರಿಗೆ ಆಯ್ಕೆಯ ಸ್ವಾತಂತ್ರ್ಯ ಇದೆ. ಪೆಟ್ರೋಲ್ ಬಂಕ್ಗಳಲ್ಲಿ E27 ಅಂದರೆ 27% ಎಥೆನಾಲ್ ಮತ್ತು E100 ಅಂದರೆ ಪೂರ್ತಿ ಎಥೆನಾಲ್ ಎರಡೂ ಲಭ್ಯ ಇದೆ. ಗ್ರಾಹಕರು ತಮಗೆ ಬೇಕಾದ್ದನ್ನ ಆಯ್ಕೆ ಮಾಡಿಕೊಳ್ಳಬಹುದು. ಜೊತೆಗೆ ಬೆಲೆ ಕೂಡ ಕಡಿಮೆ. ಎಥೆನಾಲ್ ಮಿಶ್ರಿತ ಇಂಧನವು ಶುದ್ಧ ಪೆಟ್ರೋಲ್ಗಿಂತ ಅಗ್ಗ. ಇಲ್ಲ ಹೆಚ್ಚಿನ ಬೆಲೆ ಕೊಟ್ಟು ಶುದ್ಧ ಪೆಟ್ರೋಲ್ ಹಾಕ್ಕೊಳ್ಬಹುದು. ಅಲ್ಲದೆ ಅಲ್ಲಿನ ಹೆಚ್ಚಿನ ಕಾರುಗಳನ್ನು ಯಾವುದೇ ಪ್ರಮಾಣದ ಎಥೆನಾಲ್ ಮಿಶ್ರಣದಲ್ಲೂ ಓಡುವಂತೆ ವಿನ್ಯಾಸಗೊಳಿಸಲಾಗಿದೆ. ಆದರೆ ಭಾರತದಲ್ಲಿ ಗ್ರಾಹಕರಿಗೆ ಆಯ್ಕೆಯೂ ಇಲ್ಲ, ಬೆಲೆಯಲ್ಲೂ ವಿನಾಯಿತಿ ಇಲ್ಲ. ಇದು ಬಲವಂತದ ಬದಲಾವಣೆ ಎಂಬ ಭಾವನೆ ಮೂಡಿಸ್ತಾ ಇದೆ. ಹಾಗಾದ್ರೆ ನೀವೇನ್ ಮಾಡಬಹುದು? ಮೊದಲನೇದಾಗಿ ಮಾಹಿತಿ ಪಡೆಯೋದಕ್ಕೆ ಪ್ರಯತ್ನಿಸಿ. E20 ಇಂಧನದ ಕುರಿತು ಸರ್ಕಾರದ ಅಧ್ಯಯನದ ವರದಿಗಳನ್ನು ಪಡೆಯೋದಕ್ಕೆ ನೀವು RTI ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಈ ಮೂಲಕ ಸರ್ಕಾರದ ವರದಿಯಲ್ಲಿ ಏನು ಉಲ್ಲೇಖ ಆಗಿದೆ ಅನ್ನೋದನ್ನು ತಿಳ್ಕೊಳ್ಬಹುದು. ಎರಡನೇದಾಗಿ ಸ್ಪಷ್ಟತೆ ಕೇಳಬಹುದು. ಪೆಟ್ರೋಲ್ ಬಂಕ್ಗಳಲ್ಲಿ ಯಾವ ರೀತಿಯ ಇಂಧನ ತುಂಬಲಾಗ್ತಾ ಇದೆ ಅಂತ ಸ್ಪಷ್ಟವಾಗಿ ಪ್ರದರ್ಶಿಸುವಂತೆ ಒತ್ತಾಯಿಸಬಹುದು. ಆಯ್ಕೆಗಾಗಿ ಆಗ್ರಹಿಸಬಹುದು. ಶುದ್ಧ ಪೆಟ್ರೋಲ್ ಅಥವಾ E20 ಪೆಟ್ರೋಲ್ ಅನ್ನ ಒಂದು ಆಯ್ಕೆಯಾಗಿ ಲಭ್ಯ ಇಡಬಹುದು ಅಂತ ಸರ್ಕಾರವನ್ನ ಆಗ್ರಹಿಸಬಹುದು.
ವಾರಂಟಿ ಬಗ್ಗೆ ವಿವರ ಕೇಳಿ. ಹಳೆಯ E20 ಅಲ್ಲದ ವಾಹನಗಳ ವಾರಂಟಿ ಬಗ್ಗೆ ಸ್ಪಷ್ಟನೆ ನೀಡುವಂತೆ ಕಂಪನಿಗಳು ಮತ್ತು ಸರ್ಕಾರವನ್ನು ಒತ್ತಾಯಿಸಬಹುದು. ಒಟ್ಟಿನಲ್ಲಿ ಒಂದು ಕಡೆ ಪರಿಸರ ಮತ್ತು ದೇಶದ ಆರ್ಥಿಕತೆಯ ಹಿತ, ಇನ್ನೊಂದು ಕಡೆ ಕೋಟ್ಯಂತರ ವಾಹನ ಸವಾರರ ಹಣ ಮತ್ತು ವಾಹನದ ಸುರಕ್ಷತೆಯ ಪ್ರಶ್ನೆ. ಇದರ ನಡುವೆ ಸಮತೋಲನವನ್ನು ಕಾಯ್ದುಕೊಳ್ಳೋದು ಇಂದಿನ ತುರ್ತು ಅಗತ್ಯ ಆಗಿದೆ. ಈ E20 ಪೆಟ್ರೋಲ್ ಬಗ್ಗೆ ನಿಮ್ಮ ಅನುಭವ ಏನು? ನಿಮ್ಮ ಗಾಡಿಯ ಮೈಲೇಜ್ ಕೂಡ ಕಡಿಮೆ ಆಗಿದೆಯಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಚಾರದ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.